ಸಕಾಲಕ್ಕೆ ಸಿಗದ ಬೇಖಾತಾ ಉತಾರ್ಗೆ ಸಾರ್ವಜನಿಕರ ಆಕ್ರೋಶ. ಸ್ಥಳೀಯ ಪಟ್ಟಣ ಪಂಚಾಯಿತಿಯಲ್ಲಿ ಕಳೆದ ಒಂದು ತಿಂಗಳಿಂದ ಗುಂಟೆ ಆಸ್ತಿ ಮಾಲೀಕರಿಗೆ ಆರಂಭಗೊಂಡ ಗುಂಟೆ ಆಸ್ತಿಗಳಿಗೆ ಬೇಖಾತಾ ಉತಾರಿಗಳು ಸಕಾಲಕ್ಕೆ ಸಿಗದೆ ಪರದಾಡುವಂತಾಗಿತ್ತು. ಕರ ತುಂಬಿಸಿಕೊಂಡ್ರೂ ಉತ್ತಾರ ಸಿಗದ ಪರಿಣಾಮ ನಿತ್ಯ ಕಚೇರಿಗೆ ಅಲ್ದಾಡುವಂತಾಗಿದೆ ಎಂದು ಆಕ್ರೋಶಗೊಂಡ ಸಾರ್ವಜನಿಕರು ವ್ಯವಸ್ಥೆ ಸರಿಪಡಿಸಿ ಎಂದು ಅಧಿಕಾರಿಗಳು ಹಾಗೂ ಗಣಕಯಂತ್ರದ ಆಪರೇಟರ್ ವಿರುದ್ಧ ವಾದಕ್ಕಿಳಿದ ಘಟನೆ ಬುಧವಾರ ನಡೆದಿದೆ. ಸರ್ಕಾರಿ ಜಾರಿಗೊಳಿಸಿದ ಬೇಖಾತಾ ಉತಾರ್ ವಿತರಣೆಯನ್ನ ಅರ್ಜಿ ಸಲ್ಲಿಸಿದ ನಂತರ ಒಂದು ವಾರದ ಒಳಗೆ ಒದಗಿಸುವ ನಿಯಮವಿದೆ. ಆದರೆ ಪಟ್ಟಣ ಪಂಚಾಯಿತಿಯಲ್ಲಿ ಹೇಳಿದ್ದಷ್ಟು ಕರ ಭರಿಸಿದ್ರೂ ಉತ್ತಾರ ನೀಡಲು ಇಲ್ಲ ಸಲ್ಲದ ನೆಪ ಹೇಳಿ ನಾಳೆ ಬನ್ನಿ, ನಾಡಿದ್ದು ಬನ್ನಿ ಎಂದು ಹೇಳುತ್ತಿದ್ದು, ಕೂಲಿ ನಾಲಿ ಕೆಲಸಕ್ಕೆ ಹೋಗುವ ಬಡವರ ಪರಿಸ್ಥಿತಿ ಹೇಗೆ ಎಂದು ಸಿಇಒ ಹಾಗೂ ಗಣಕ ಯಂತ್ರ ಆಪರೇಟರ್ ಜೊತೆ ವಾದಕ್ಕಿಳಿದ್ರು. ಗೊಂದಲದ ಮಾಹಿತಿ ಹೇಳಿದ್ದಷ್ಟು ಕರ ತುಂಬಿದ್ರೂ ಬಿಡದ ನೀವು ಮತ್ತಷ್ಟು ಕಟ್ಟಬೇಕು ಎಂದು ಏಕಾಏಕಿ ನೀಡುವ ಸಂದರ್ಭದಲ್ಲಿ ಅರ್ಜಿದಾರರನ್ನ ಪೀಡಿಸುತ್ತಿದ್ದೀರಿ. ಬಡ ಜನರ ಜೊತೆ ಮಾಹಿತಿ ಗೊಂದಲ ಮೂಡಿಸಿ ತಪ್ಪು ದಾರಿಗೆ ತಳ್ಳುವ ಹವ್ಯಾಸ ಕೈಬಿಡಿ, ಇಲ್ಲದಿದ್ದರೆ ಕಚೇರಿ ಮುಂದೆ ಧರಣಿ ಕೂಡುತ್ತೇವೆ ಎಂದು ಎಚ್ಚರಿಸಿದರು. ಕರ ತುಂಬಿದ ನಂತರ ಉತ್ತಾರಗಳನ್ನ ಒಂದು ವಾರದ ಒಳಗೆ ಒದಗಿಸುವ ನಿಯಮವಿದೆ. ಹಲವು ಕಾರಣಗಳಿಂದ ಲೇಟ್ ಆಗುವ ಸಾಧ್ಯತೆ ಇರುತ್ತದೆ. ಮುಂದಿನ ದಿನಗಳಲ್ಲಿ ಹೀಗಾಗದಂತೆ ನೋಡಿಕೊಳ್ಳುತ್ತೇವೆ ಎಂದು ಈರಣ್ಣ ಕೊಣ್ಣೂರ್ ಸಿಇ ರಿಟೇಕ್ ಸಿಒ ಪಟ್ಟಣ ಪಂಚಾಯತ್ ನಾಲತ್ವಾಡ್ ತಿಳಿಸಿದ್ದಾರೆ. ವರದಿಗಾರ ಅಬ್ದುಲ್ ರಜಾಕ್ ರಕ್ಕಸ್ಗಿ, ನಾಲತ್ವಾಡ್.
ಎರಡಲ್ರಿ, ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಂದು
PAN card, Aadhaar card,
March ಮೂವತ್ತೊಂದು ತನಕ ನಡೀತೈತ್ರಿ ಅದು.
ಅರ್ಜಿ ಫಾರ್ಮ್ ಎಲ್ಲ
ಹಾ.
ಹೇಳ್ರಿ ಜಾವ.
ಹಂಗ ಹಳೇದೈತ್ರಿ
ಒಂದ್ ಐದ್ ನಿಮಿಷ ತಡ್ರಿ. ಒಂದ್ ಐದ್ ನಿಮಿಷ ತಡ್ರಿ.
ಚಾಲ್ತಿ ವರ್ಷ ಬಂದೈತೆ ಅಂದ್ಕೂಡ್ಲೆ ಅದು ತಗೊಳ್ಳೋಲ್ರಿ ಅದು ಕಂಪ್ಯೂಟರ್.
ಎಲ್ಲಿ ಚೆಕ್ ಮಾಡಿದ್ರ ತಗೋರು, ಅದು ಬರ್ತಾರಂತೀರಿ.
ಅದಕ್ಕ
ಎಲ್ಲಿ ಚೆಕ್ ಮಾಡ್ಯಾರ
ಚೆಕ್ ಮಾಡ್ಯಾರ್ರಿ ನಿಮ್ದು.
ಕೇಳ್ರಿ, ಅಲ್ಲಿ ಚೆಕ್ ಮಾಡ್ಯಾರ ಅಂತ ಕೇಳ್ರಿ.
ಏ ಮೇಡಮ, ಚೆಕ್ ಮಾಡಿರಿ ಅಲ್ರಿ?
ಹಾ ಸರ್. ಏನ್ ಸರ್?
ಟ್ಯಾಕ್ಸ್ ತುಂಬಿದ್ದು ಯಾವುದು ಇಪ್ಪತ್ತೈದರ ತನಕ?
ಹಾಗೆ ಸರ್, ಚೆಕ್ ಮಾಡೀನಿ ಸರ್. ಇಪ್ಪತ್ತೈದು ಇಪ್ಪತ್ತಾರು ಟ್ಯಾಕ್ಸ್ ಹೇಳತೈತಿ. ಒಂದ್ ವರ್ಷ ಕಟ್ಟಿದ್ರೆ ಅಪ್ರೂವ್ ಮಾಡಿ ಇವತ್ತ ಕೊಡ್ತೀನಿ ಅಂತ ಹೇಳೀನಿ. ಎಷ್ಟು ಸತ ಹೇಳಿ ಸರ್ ಬೆಳಗ್ಗೆ? ನಾ ಏನ್ ಹೇಳತ್ತೀನಿ ಹೇಳ್ರಿ. ಒಂದ್ ವರ್ಷ ಗರ್ಪಟ್ಟಿ ಕಟ್ಟಿದ್ರೆ ಹಾಕಿ ಕೊಡ್ತೀನಿ ಅಂತ ಹೇಳತ್ತೀನಿ ರೀ.
ಈಗ ಅದೊಂದು ಇಪ್ಪತ್ತಾರು
ಇಲ್ಲ ಸರ್, ಇಲ್ಲ ಸರ್, ಎಲ್ಲ ಫೋಟೋ ಎಲ್ಲ ಸ್ಕ್ಯಾನ್ ಕೊಡ್ತೈತ್ರಿ. ಒಂದ್ ವರ್ಷ ಗರ್ಪಟ್ಟಿ ಅಷ್ಟೇ ಹೇಳೀನ್ರಿ ನಾನು. ಎಲ್ಲ ಕಟ್ಟ್ಯಾರ ಅವರು.
ಅದ ಚಾಲ್ತಿ ವರ್ಷದ್ದು ಅದು.
ನೀವು ಆ ಟ್ಯಾಕ್ಸ್ ಈ ಟ್ಯಾಕ್ಸ್ ಎಲ್ಲ ತಗೋತೀರಿ, ಗಟರ್ ತೆಗ್ಯಾಕ ಬರ್ತೀರಿ ಹಾ?
ಅಲ್ರಿ, ಅದನ್ನ ಮಾತಾಡೋಣ್ರಿ ಬೇಕಂದ್ರ.
ಎಲ್ಲಿ ಯಾವಾಗ ಮಾತಾಡ್ತೀರಿ?
ಮೊದ್ಲ ನಿಮ್ದು ಏನೈತ್ರಲ್ಲ, ಟ್ಯಾಕ್ಸ್ ತುಂಬ್ರಿ, ಟ್ಯಾಕ್ಸ್ ತುಂಬ್ಕೊಂಡು ಹೋಗ್ರಿ.
ಮೊದಲು ರೊಕ್ಕ ಕಟ್ಟ. ಅದು ನೀವು ಹೇಳ್ಕೊಡ್ರಿ, ಸೀದಾ ಮೊದಲು ರೊಕ್ಕ ಕೊಟ್ಟು ಆಮೇಲೆ ಮಾತಾಡುವ ಅಂತ ಹೇಳ್ಬಿಡ್ರಿ. ಯಾರು ಒಂದ್ ತಾರೀಕು ಕೊಟ್ರ ಉತ್ತಾರ ಕೊಡ್ತಾರೆ ಇವ್ರು.
ನೀ ಹಂಗ
ಹಾ, ಇದು ಇಲ್ಲ, ನಾ ಎಲ್ಲಿ ಹೇಳಂತೀರಿ ಹೇಳ್ತೀನಿ ನಾ.
ಕೆಲವು ಮಂದಿ ರೊಕ್ಕ ಕೊಟ್ಟು ಮಾಡ್ಸ್ಕೊಂಡ್
ಹಾ ಹಾ ಮಂದಿ ಕೊಟ್ಟು ಮಾಡ್ಸ್ಕೊಂಡ್ ಹೋಗ್ಯಾರಿ.
ಹೇಳಕತ್ರು
ನಮಗ್ ಅಮಾಯಕರು ನೋಡಿ ಹಿಂಗ್ ಮಾಡೋದು.
ಈಗ ಟೋಟಲ್ ಎಷ್ಟು ಕಟ್ಟಿರ್ತೀರಿ?
ಹಾ, ಇಲ್ಲ ಇಲ್ಲ, ಐತ್ರಿ. ನಾವ್ ಎಲ್ಲಿ ಹೇಳಂತೀರಿ ಅಲ್ಲಿ ಹೇಳ್ತೀನಿ.
ಈಗ ಒಂದ್ ವರ್ಷದ ಎಷ್ಟಾಯ್ತು ಮೇಡಮ್? ಮೇಡಮ್ ಅವ್ರ ಒಂದ್ ವರ್ಷದ ಎಷ್ಟಾಗುತ್ತೆ?
ಸೈಜ್ ಮ್ಯಾಗ ಖಾಲಿ ಜಾಗದ ಮ್ಯಾಗ ಕಟ್ಟಡದ ಮೇಲೆ ಅವ್ರು ಬಿಡಬಲ್ಲ.
ಅಂದಾಜು ಹೇಳ್ರಿ, ಗೊತ್ತಾಗ್ತದೆ. ಹಾ, ಐತೆ ಅಂತ ನೋಡ್ರಿ, ಗೊಂದಲ ಮಾಡ್ಬೇಡ್ರಿ. ಹೇಳ್ಬಿಡ್ರಿ ಪಟ್ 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 ಪಟ್.
ಇಲ್ಲ ಐತ್ ನೋಡ್ರಿ, ಇನ್ನ ಹಾಕ್ಯಾರ ನೋಡ್ರಿ.
ನೀವೇ ಹೇಳ್ಬಿಡ್ರಿ, ನಮಗೆ ನೋಡಕ್ ಬರೋದಿಲ್ಲ.
डेढ़ सौ रुपये, तीन सौ रुपये.
ಅದು ತಾಗಿದ್ರೆ ಕಟ್ಟಿಸ್ತೀವಿ, ಹೇಳ್ತೀವಿ.
तीन सौ रुपये
ಈಗ ಇವ್ರದ್ದು ಎಷ್ಟಾಗುತ್ತೆ?
ಇಲ್ಲ, ಈ ವರ್ಷದ ಏನೈತ್ರಲ್ಲ ಮೇಡಮ್, ಈ ವರ್ಷದ ಏನ ಹೋದ ಈಗ ಹೋದ ವರ್ಷದ ತಗೊಳ್ರಿ ಈಗ. ಈ ವರ್ಷದ ಏನೈತ್ರಲ್ಲ, ಸಿಂಗಲ್ ಟ್ಯಾಕ್ಸ್ ಕೊಡ್ರಿ.
ಅವಕಾಶ ಇತ್ತಂದ್ರೆ ಕೊಡ್ರಿ.
ಹ್ಮ್ ಸ್ವಾಮಿ.
ಸಿಂಗಲ್ ಟ್ಯಾಕ್ಸ್ ಈ ವರ್ಷದ ಏನೈತ್ರಲ್ಲ, ಈಗ ಈ ಚಾಲ್ತಿ ವರ್ಷದ ಸಿಂಗಲ್ ಟ್ಯಾಕ್ಸ್ ಮಾಡ್ಕೊರಿ ಇವತ್ತು ಈ ಈ ವರ್ಷದ್ದು.
ಹಾ ಹಾ ಸಿಂಗಲ್ ಮಾಡ್ರಿ, ಈಗ ಅದು
ಬ್ಯಾಡ್ರಿ, ಗದ್ದಲ
ಮೂರ್ ಮೂರು
ಗ್ರಾಮ ಠಾಣಾ ರೀ ಅವ್ರದ್ದು.
ಈಗ ಕಟ್ಟಿದ್ರೆ ನೀವು ಅದಕ್ಕೆ ಎಲ್ಲರಿಗೂ ಕಟ್ಟಕತ್ತಿತ್ತು.
ಗ್ರಾಮ ಠಾಣಾ ರೀ ಅವ್ರದ್ದು.
ಹಾ, ಗ್ರಾಮ ಠಾಣೆ
ಅವ್ರದ್ದು ಗುಂಟ ಅಲ್ರಿ, ಗ್ರಾಮ ಠಾಣಾ ಐತ್ರಿ.
ಗುಂಟ ಅಲ್ಲ ಅಂದ್ರೆ ಒಂದು ಬಿಡ್ರಿ. ಡಬಲ್ ಟ್ಯಾಕ್ಸ್ ಏನು ಬರೋದಿಲ್ಲ, ಸಿಂಗಲ್ ಟ್ಯಾಕ್ಸ್.
ನಿಮ್ ಜೆರಾಕ್ಸ್ ಕೊಡ್ತೀರಾ?
ಇನ್ನೊಂದು ಕೊಡ್ರಿ,
ಕೊಡ್ಬೇಕೈತಿರಪ್ಪ.
ಇನ್ನೂ ಸ ಇನ್ನೂ ಸಣ್ಣದು ಕೊಡು.
ಈಗ ಈ ವರ್ಷ ಕಟ್ಟಬೇಕಲ್ಲ, ಎಷ್ಟಾಗುತ್ತೆ ಅದು?
ಈ ವರ್ಷ ಕಟ್ಬೇಕ್ರಿ ಇನ್ನ ಆಗಿಲ್ರಿ, ಇನ್ನ ಸ್ವಲ್ಪ
ಮೇಡಮ್, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಎರಡು ತಗೊಂಡಾರಿ ಈಗ.
ಹೇಳ, ಅಮೌಂಟ್ ಕಮ್ಮಿ ಇತ್ತಂಗೆ ಕಟ್ಟಿಸ್ಬಿಡ್ತಾರ ಅದಕ್ಕೆ.
ಇಲ್ಲ, ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತಾರು ಇಪ್ಪತ್ತೈದನೇ ಇರಲಿ.
ಆಯ್ತು, ಹೇಳ ಮಾಡಿ.
ಇಪ್ಪತ್ತೈದರ ತನ ಹೋದ್ ಸರಿ ಏನಂದ್ರು, ಇಪ್ಪತ್ತೈದರ ತನ ಕಟ್ಟಣ ಕಟ್ಟಿದೆ.
ಹಾಂ, ಇಪ್ಪತ್ತೈದರ ತನಕ ಕಟ್ತೀವಿ.
ಹಾ, ಈಗ ಮತ್ತೆ ಏನ್ ಹಾಕ್ಯಾರ? ಇಪ್ಪತ್ತೈದು ಇಪ್ಪತ್ತಾರು ಹಾಕ್ಯಾರ.
छब्बीस साल का होता है पूरा.
ಕೊಡೋದಿತ್ರಿ ಮಾಡ್ಕೊಂಡು ಅವ್ರು ಏನಂದಾರ ಕೇಳ್ರಿ. ಬ್ಯಾಂಕ್ ಅವ್ರ ಜೊತೆ ಮಾತಾಡಲ್ರಿ. ಎರಡನೇ ತಾರೀಕಿಗೆ ನಿಮ್ಗೆ ಉತ್ತಾರ ಕೊಟ್ಟು ಕಳಿಸ್ತೀನಿ ಅಂತಂದಾರಿ.
ಅಲ್ರಿ, ನಾನು ನಾನು ಮಾತಾಡಿನಲ್ರಿ ಆಗಳೇ ಅವ್ರಿಗೆ ಆಯ್ತ್ರಿ.
ಅವ್ರು ಕೇಳಂಗಿಲ್ರಿ, ನೀವು ಅಂತೀರಿ, ಅವ್ರು ಕೇಳಂಗಿಲ್ಲ.
ಅಲ್ರಿ, ಇವತ್ತು ಕೊಡ್ರಿ ಉತ್ತಾರ.
ಸುಮ್ ನೀವು ತಿಂಗಳ ಒಂದ್ ಎಂಬತ್ತು ತೊಂಬತ್ತು ಸಾವಿರ ತೊಗೊಂಡ್ ಕುಂತ್ರ ಆಯ್ತೇನ್ರಿ? ಹಾ.
ಅಲ್ರಿ, ಏನಾರ ಒಂದು ಅಂದ್ರೆ ಹೆಂಗ್ರಿ? ಕಡಿಮೆ ಟ್ಯಾಕ್ಸ್
ಏನೇನ ಅಂದ್ರಿ, ಸುಮ್ ಅಡ್ಡಾಡ್ಸಿದ್ರ ಸರಿ ಕಾಣತ್ತನಂಗ ಆಯ್ತ್ರಿ.
ತುಂಬ ಅಲ್ರಿ, ಈಗ ಟ್ಯಾಕ್ಸ್ ತುಂಬ್ರಿ ಹೋಯ್ರಿ ಅಂತ ಹೇಳ್ತಿರಲ್ಲ.
ಹಾ. ಅಲ್ರಿ, ನೀವು ಅಮಾಯಕರಿಗೆ ಎಲ್ಲ ಇದು ಮಾಡಕತ್ತೀರಿ ನೀವು.
ಯಾರು
ಯಾರು ಬರ್ತಾರ ಅವ್ರಿಗೆ ಉಚ್ಕಂಡಿ ಮಾಡೋದು, ಕಳ್ಸೋದು.
ಅಲ್ಲಿ ತುಂಬುದಾರ ಅಂತ ಯಾರು ಮಾಡಕತ್ತೀರಿ ನೀವು?
ಹಾ, ಅದೇ ಎರಡ್ ಸಾವಿರ ಕೊಟ್ರೆ ಸುಮ್ ಉತ್ತಾರ ಕೊಡ್ತೀರಿ ನೀವು.
ಮಾರ್ಚ್ ಎಂಡ್ ತುಂಬ್ಕೊಳ್ತಾನ ಮೊದಲೇನು ಮಾರ್ಚ್ ಎಂಡ್ ಅಂತೇಳಿ ತುಂಬ್ಕೊಂಡ್ರಲ್ರಿ.
ಅಲ್ರಿ,
ಅಲ್ರಿ, ನಾನ್ ನಾನು ಅಮೌಂಟ್ ಕೊಟ್ಟು ಮೂರ್ ದಿವ್ಸ ಆಗೈತಿ.
ಮತ್ತೆ
ಹಾ, ಅಲ್ರಿ, ಕೊಟ್ಟಿದ್ದಲ್ಲ.
ಹೆಂಗಾಗ್ರಿ? ಮಾರ್ಚ್ ಎಂಡ್ ಮ್ಯಾಗ ಮತ್ತೆ ಮುಂದೆ ಕೇಳೋದು ಮತ್ತೆ ಕೊಡ್ಬೇಕು.
ಹಾ, ಮತ್ ಹಿಂಗ್ ಮಾಡುದ್ರಿ.
ಹಿಂಗೆ ಮಾರ್ಚ್ ಎಂಡ್ ಅಷ್ಟು ಕೊಟ್ಟಿಲ್ಲ, ಮಾರ್ಚ್ ಎಂಡ್ ಕೊಟ್ಟಿಲ್ಲ.
ಹಾ ಹಾ, ಕೊಡ್ಬೇಕಿಲ್ರಿ. ಈಗ ಕೇಳ್ತಾರೆ ನಮಗ್ ಯಾರ?
ಮತ್ತೆ ಈಗ ಒಂದೊಂದು ಮಾರ್ಚ್ ಎಂಡ್ ಮತ್ತೆ
ಹಾ, ಮತ್ತೆ ಈಗ ಮತ್ತೆ ಎರಡು ವರ್ಷ ತುಂಬೇಕಂತ್ರಿ.
ಯಾರು ತುಂಬ್ತಾರ? ಕೊಡ್ಬೇಕು, ಎಲ್ಲ ತುಂಬ್ಕೊಂಡು ಮತ್ತೆ ಮುಂದೆ ತುಂಬ್ತಾರ ಆದಾಗ.
ಎಂಟುನೂರು ಹನ್ನೊಂದು ನೂರು ರೂಪಾಯಿ ಅಷ್ಟು ಐತ್ರಿ.
ಎಂಟು ನಲ್ವತ್ತಾರು ರೀ ಮುನ್ನೂರು.
ಇದು ಟ್ಯಾಕ್ಸ್ ರೀ ಇದು.
ಹಾ
ಇದು ವಾಟರ್ ಸಪ್ಲೈ ಐತ್ರಿ
ಹಾ
ಸರ್.
ಎರಡ್ ಸಾವಿರದ ಇಪ್ಪತ್ತೈದರ ತನ ನೀವು ಕಟ್ಕೊಂತೀರಿ.
ಇಪ್ಪತ್ತೈದು ಇಪ್ಪತ್ತಾರರ ನಾ ಹೇಳೋದು.
ಸರಿ, ಮೊನ್ನೆ ಏನಂದಾರಿ? ಎರಡ್ ಸಾವಿರದ ಇಪ್ಪತ್ತೈದರ ಉತ್ತಾರ ಕೊಟ್ಟು ಕಳಿಸ್ತೀರ ಅಂತ ಅಂದಾರಿ.
ಅಲ್ರಿ, ಅದ ಈಗ ಆನ್ಲೈನ್ ಬರೀ ವಾದ ಮಾಡಕತ್ರಿ.
ನನಗ ಆಗತ್ತಾರಿ. ವಾದ ಅಲ್ರಿ, ನೀವು ಹೇಳ್ಬೇಕ್ರಿ, ವಾದ ಅಲ್ರಿ.
ಚಾಲ್ತಿ ವರ್ಷ ಅದ ಹೇಳಕತ್ತೀನಿಲ್ಲ, ಚಾಲ್ತಿ ವರ್ಷದ ತುಂಬ್ರಿ ಅಂತ ಹೇಳಕತ್ತೀನಿ ನಾನು.
ಹಾ, ಏನ್ ಚಲ್ತಿ ವರ್ಷ ಮತ್ತೆ ಉತ್ತಾರ ಕೊಡ್ತೀನಂತ ಯಾಕೆ ಮಾತಾಡ್ತಾರೆ?
ಸಾಹೇಬ್ರ, ಅವ್ರೇನ.
ಏನ್ ಗೊತ್ತಿಲ್ಲ ಅಂತ ನನಗೆ ಮಾತಾಡಕ್ ಬರಂಗಿಲ್ರಿ.
ನಾ ಯಾವಾಗ ನೀವು ಎಷ್ಟು ಮಾತಾಡಿದ್ರಿ?
ಅದಾರ್ರಿ, ಇಲ್ಲಿ ಅದ ನಾವು ಸಾಕ್ಷಿ, ನಮ್ ದೋಸ್ತನು ಬಂದಾನ.
ನೀವ ಮಾತಾಡಿ ಸುಮ್ಮನೆ.
ಈಗ ಆಯ್ತು ರೀ, ಈಗ ಯಾರಿಗೇ ಆಗಲಿ ಉತ್ತಾರ ಕೊಡ್ಬೇಕಾತಂದ್ರ ಹೊಸ ವರ್ಷ ಬತ್ತಂದ್ರ ಅದು ಚಾರ್ಜಿಂಗ್ ಒಂದು ವರ್ಷದ್ದು ತುಂಬ್ಕೋಬೇಕಾಕತಿ ಅಂತ ಹೇಳ್ರಿ.
ಹಾಂ ಸರ್. ಹ್ಞೂ, ಆಯ್ತು.
ಹೇಳ್ತ ಬರ್ರಿ. ಇಲ್ಲ ಅಥವಾ ಒಂದು ಇದನ್ನ ಹಚ್ತಾರೆ, ಒಂದು ಬೋರ್ಡ್ ಹಚ್ತಾರೆ ಒಂದು ಚಾಲ್ತಿ ವರ್ಷದ ಇಪ್ಪತ್ತೈದು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ತುಂಬಬೇಕು ಅಂತ ಹೇಳಿ.
ಹ್ಞೂ ಸರ್.
ಹಾ?
ಹೇಳುತ್ತ.
ಕರೆಸಿ.
ಅಲ್ಲ, ನೀವು ಇಲ್ಲಿ ಅವ್ರು ಅಲ್ಲಿ ಏನೋ ಅಂತಾರಲ್ಲ, ಹಂಗ ಆಗತ್ತೀರಿ ಅದು.
ಏ, ನಿಮ್ ಧ್ವನಿ ಕೇಳ್ಯಾರ ಬಂದಿನ್ರಿ ನಾ ಅಲ್ಲೇ.
ಹಾ.
ನಿಮ್ ಧ್ವನಿ ಕೇಳ್ಯಾರ ಬಂದಿದ್ದೀರ ನಾ ಅಲ್ಲಿ.
ಇಲ್ಲ, ಅವರು ತುಂಬ್ಸೋನಾರ್ರಿ. ಮತ್ತೆ ಎರಡನೇ ತಾರೀಕಿನ ಒಮ್ಮೆ ಉತ್ತಾರ ಕೊಡೋಕೆ ಬಾ ಅಂದ್ರೆ ಮತ್ತೆ ಅದು ಬಂದಾಗಿ ಬಿಡ್ತದೆ.
ಹಾ,
ಇಲ್ಲ, ಈ ಚಾಲ್ತಿ ವರ್ಷದ್ದು ಅಟ್ಟ ತೊಂಬತ್ತೊಂದು.
ಹಾಂ, ಅದೇ
ಹೇಳ್ಬೇಕ್ರಿ, ಅದು ಹೇಳೋದು ನಿಮ್ ಕರ್ತವ್ಯ ಅದಕ್ರಿ.
ಹೇಳೇ ಇಲ್ಲ ಅವರು.
ಹಾ, ಹೇಳಿದ್ರಿ ಬರ ಬರ ರೊಕ್ಕ ತುಂಬ್ಕೋತಾರ ಇವ್ರು.
ಯಾ ಮತ್ತೆ
ಯಾಕ್ಸಾಕತ್ತೀರಿ ಆ ಕಡೆ ಈ ಕಡೆ?
ನೋಡ್ರಿ, ಚಾಲ್ತಿ ವರ್ಷದ ಟ್ಯಾಕ್ಸ್ ರೀ.
ಹೇಳ್ಬೇಕ್ರಿ, ಅಲ್ಲ, ಈಗ ಇನ್ನ ತುಂಬಪ್ಪ, ಇನ್ನೊಂದ್ ನಾಲ್ಕು ದಿವಸ ತಡಿ ಅಂತ ಹೇಳ್ಬೇಕು.
ಸಾಹೇಬ್ರ, ಸಾಹೇಬ್ರ, ಚಲ್ತಿ ಉತ್ತಾರಲ್ಲ.
ಅವ್ರಿಗೆ ಅಲ್ಲಿ ಇಟ್ಕೊಳ್ಳೋಣ.
ಭಾಳ ಆಗೈತೆ.
ಏ, ಭಾಳ ಬರೀ ಸುಳ್ಳು.